ನಮಸ್ಕಾರ ಸ್ನೇಹಿತರೆ, ಇವತ್ತೊಂದು ಸ್ಪೆಷಲ್ ಆಗಿ ಏನೋ ಒಂದು ಮಾಡೋಣ ಅಂತ ಬಂದಿದ್ದೀವಿ. ಏನು ಅಂತ ತೋರಿಸ್ತೀನಿ ಬನ್ನಿ. ಅಷ್ಟೇ. ಏನು ವಿಚಾರ ಅಂದರೆ, ಇವತ್ತು ವಾಟರ್ ಪ್ಯೂರಿಫೈಯರ್ಲಿ ಒಂದು ಏನೋ ಒಂದು ಕಂಡುಹಿಡಿಯೋಣ ಅಂತ ಹೋಗಿದ್ದೀವಿ. ಏನು ಅಂತ ಹೇಳ್ತೀನಿ ಬನ್ನಿ, ಪೂರ್ತಿ ನೋಡಿ ವಿಡಿಯೋನ, ಏನು ಅಂತ ಗೊತ್ತಾಗತ್ತೆ.
ಯಾವ್ದದ?
ಇದ್ರದ್ದು ಫಿಲ್ಟರ್ ವಾಟರ್ದು TDS check ಮಾಡಪ್ಪ. ನೋಡಿ ಸ್ನೇಹಿತರೆ, ಕೈ ತೆಗಿ. TDS filter ನೀರು, ಇವಾಗ ನೀರನ್ನು ಮಾತ್ರ ಹಾಕಿದ್ವಿ ನಾವು. ನೀರನ್ನು ಚೆಕ್ ಮಾಡ್ತಾ ಇದೀವಿ TDSನ ಎಷ್ಟಿದೆ ಅಂತ ನೋಡಿ. ಈ ಕಡೆ ತೋರಿಸ್ತೀನಿ ನೀಟಾಗಿ ನೋಡಿ. 62 ಇದೆ ಫಿಲ್ಟರ್ ವಾಟರ್ ಇದು. ಆಮೇಲೆ ನೋಡಿ ರಿಜೆಕ್ಟ್ ವಾಟರ್ ಇದೆಯಪ್ಪ. ನೋಡಿ ಸ್ನೇಹಿತರೆ, ಇದು ಫಿಲ್ಟರ್ ನೀರು ಚೆಕ್ ಮಾಡಿದ್ವಿ, ಇವಾಗ ರಿಜೆಕ್ಟ್ ವಾಟರ್ ಚೆಕ್ ಮಾಡ್ತಾ ಇದೀವಿ. ಇರ ಫಸ್ಟ್ ಹಿಡ್ಕೊ. ನೋಡಿ, ಇದು ರಿಜೆಕ್ಟ್ ವಾಟರ್ದು ಎಷ್ಟಿದೆ TDS ಇದು 291 ಇದೆ. ಇದು ಕಾವೇರಿ ನೀರು, ಅದಕ್ಕೆ ನಿಮಗೆ ಅಷ್ಟು ಬರ್ತಾ ಇದೆ. ಕೆಲವು ಬೋರ್ ನೀರೆಲ್ಲ ಸಿಕ್ಕಾಪಟ್ಟೆ ಜಾಸ್ತಿ ಬರುತ್ತೆ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜಾಸ್ತಿ ಬರುತ್ತೆ. ಇವಾಗ ನಾವು ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದೀವಿ. ಏನು ಎಕ್ಸ್ಪೆರಿಮೆಂಟ್ ಅಂತ ನೀವೇ ನೋಡಿ, ಸರಿನಾ? ಮುಂದೆ ನೋಡಿ, ಪೂರ್ತಿ ನೋಡಿ ದಯವಿಟ್ಟು. ಇದು ನನಗೆ ಯಾವುದೋ ಒಂದು ಎಕ್ಸ್ಚೇಂಜ್ ಬಂದಿತ್ತು ಫಿಲ್ಟ್ರು, ಇದಕ್ಕೆ ನಾವು ಹೊಸ ಮೆಂಬ್ರೇನ್ ಹಾಕ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಸಪೋರ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸಪೋರ್ಟ್ ನಮ್ಗೆ ಬೇಕು. ಬೇರೆಯವ್ರಿಗೂ ಶೇರ್ ಮಾಡಿ. ನೀವು ಎಷ್ಟು ನಮಗೆ ಶೇರ್ ಮಾಡಿ ನೀವು ಸಪೋರ್ಟ್ ಮಾಡ್ತೀರೋ ನಾವು ಅಷ್ಟು ಬೇಗ ಬೆಳಿತೀವಿ. ದಯವಿಟ್ಟು ನಿಮ್ಮ ಸಪೋರ್ಟ್ ನಮ್ಗೆ ಬೇಕು. ನೀರು ನೋಡಿ, ಇದರಲ್ಲಿ ಏನಿದೆಯಪ್ಪ, ನೀರು ಫುಲ್ ನೀರಿದೆ. ಫುಲ್ ಡ್ರೈ ಮಾಡ್ತಾಯಿದ್ದೀವಿ ಇದನ್ನು. ಫುಲ್ ಡ್ರೈ ಮಾಡಾದ್ಮೇಲೆ ನಾವು ಏನು ಮಾಡ್ತೀವಿ ಅಂತ ನೋಡಿ ಗೊತ್ತಾಗತ್ತೆ. ಆಫ್ ಮಾಡೋ, ಫುಲ್ ಡ್ರೈ ಮಾಡೋಣ. ಇದು ಫಿಲ್ಟ್ರೆಲ್ಲ ಖಾಲಿ ಆಗಲಿ. ನೋಡಿ, ನೀರು ಬರ್ತಾ ಇದೆ, ಇದು ಖಾಲಿ ಆಗಲಿ. ಇದೇ ಇವತ್ತು ನಾವು ಮಾಡ್ತಾ ಇರೋದು ಸಂಶೋಧನೆ. ಏನಂದರೆ ಸ್ಪ್ರೈಟ್ ಹಾಕ್ಬಿಟ್ಟು ಫಿಲ್ಟ್ರ್ ಮಾಡೋಣ, ಏನು TDS ಬರುತ್ತೆ ನೋಡೋಣ, ಹೇಗಿರುತ್ತೆ ಅಂತಲೂ ನೋಡೋಣ. ನಮಗೂ ಕುತೂಹಲ ಇದೆ, ಬನ್ನಿ ನೋಡೋಣ ಏನಾಗುತ್ತೆ ಅಂತ. ಫಿಲ್ಟ್ರ್ ಆಗುತ್ತಾ ಇಲ್ವಾ ಅನ್ನೋದನ್ನು ಕೊನೆಯವರೆಗೂ ನೋಡಿ. ನೀರಿದಿಷ್ಟಿದೆ, ಏನು ಮಾಡೋಣ ಅಂತ ನೋಡಿ. ಎಲ್ಲ ಡ್ರೈ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ಪಂಪು ಖಾಲಿ ಇಟ್ಟಿದ್ದೀನಿ, ಎಲ್ಲ ಡ್ರೈ ಆಗೋಗಿದೆ, ನೀರಿಲ್ಲ ಇವಾಗ. ಇವಾಗ ಹಾಕ್ತೀನಿ, ಸ್ಪ್ರೈಟ್ ಹಾಕ್ತೀನಿ. ಒಂದು ನಿಮಿಷ, ನಮ್ಮ ಹುಡುಗ ಡಬ್ಬ ತರಕ್ಕೆ ಹೋಗಿದ್ದಾನೆ. ಸ್ನೇಹಿತರೆ, ಒಯ್ತಾ ಇದ್ದೀವಿ. ಉಯ್ಯಪ್ಪ, ಅದರೊಳಗಡೆ ಖಾಲಿ ಮಾಡಿದೀವಲ್ವನಾ ಡಬ್ಬನ? ನೋಡಿ ಸ್ನೇಹಿತರೆ, ಖಾಲಿ ಇದೆ ಡಬ್ಬ. ಉಯ್ಯಪ್ಪ, ಕುಲುಕ್ಬೇಡ. ನೋಡೋಣ ಹೇಗೆ ಬರುತ್ತೆ ಅನ್ನೋದು ಗೊತ್ತಾಗ್ತಿಲ್ಲ ನಮಗೂ, ಇದಾಗ್ತಾ ಇದೆ, ನಮಗೂ ಕುತೂಹಲ ಇದೆ. ನೊರೆ ಬರಂಗ್ ಬೇಡ, 2 ನಿಮಿಷ ಬಿಡು. ನೊರೆ ತುಂಬಿಕೊಂಡೇ ಬಿಡ್ತಾ. ಇಳಿಲಿ ಇಳಿಲಿ ಸ್ನೇಹಿತರೆ.
ಹಾಂ ಹುಯ್ಯಪ್ಪ,
ಏರ್ ಏರ್
ದಬಾಕ್ಬಿಟ್ಬಿಟ್ವಿ. ಸುಮ್ಮನೆ ನೊರೆ ಬರುತ್ತೆ ಹಿಂಗೆ ಇಟ್ಬಿಟ್ರೆ. ಯಾರೋ ಇನ್ಸ್ಟಾಗ್ರಾಮಲ್ಲಿ ಬಿಯರನ್ನ ಹಿಂಗೆ ತೋರಿಸಿದ್ರು, ಇದನ್ನು ನೋಡ್ಕೊಂಡು ಮಾಡ್ತಾಯಿದ್ದೀನಿ ನಾನು. ನೋಡಿ ಸ್ನೇಹಿತರೆ, 2 ಲೀಟ್ರು, ಬಟ್ ಸಾಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ದೇವರೇ ಕಾಪಾಡ್ಬೇಕು ನಮ್ಮನ್ನು. ಇದ್ರ ಮೇಲೆ ನಾವು ಬಂಡವಾಳ ಹಾಕೋಕ್ಕಾಗಲ್ಲ, ಓಕೆನಾ? ನೋಡಿ, ಒಂದು ಲೆವೆಲ್ಗೆ ತುಂಬಿದೆ. ಆನ್ ಮಾಡಪ್ಪ. ಆನ್ ಮಾಡ್ತಾಯಿದ್ದೀವಿ ಸ್ನೇಹಿತರೆ. ಆ ಬಾಜುಗಳು ತೆಗೆದ್ಬಿಡಿ. ಸ್ವಿಚ್ ಆನ್ ಮಾಡಿದ್ದೀವಿ, ಆನ್ ಆಗಿದೆ. ನಿಮ್ಗೆ ಕಾಣಿಸ್ತಿದೆ ಲೈಟ್ ನೋಡಿ, ಆನ್ ಆಗಿದೆ. ಇಲ್ಲೂ ರಿಯಾಕ್ಷನ್ ಆಗ್ತಾ ಇದೆ ನೋಡಿ. ಏನಾಗ್ತದೋ ಗೊತ್ತಿಲ್ಲ.
ಎಳ್ಕಂಡೆ ಬಿಡ್ತಾ
ಹೆಚ್ಚು ಕಮ್ಮಿ ಏನಾರ ಆದರೆ ನೀವೇ ಜವಾಬ್ದಾರರು.
ಎಳ್ಕಂಡೆ ಬಿಡ್ತಾರಣ್ಣ ಅಲ್ಲೇ.
ಹಾಂ, ಅದು ನೊರೆಗೆ ಕಿತ್ಕೊಂಡ್ರೆ ಕಿತ್ಕೋಬೋದು, ಹೇಳೋಕ್ಕಾಗಲ್ಲ. ನೋಡೋಣ. ಆ ಪ್ಲೇಟ್ ತೆಗಿಯಪ್ಪ, ಸೆಂಟ್ರಲ್ಲಿದೆ. ಏನೋ ಗ್ಯಾಪ್ ಹೊಡಿತೈತೆ ಸ್ನೇಹಿತರೆ, ಏನಾಗುತ್ತೋ ಗೊತ್ತಿಲ್ಲ. ಏನೋ ವಾಡ್ದು ಗಿಡ್ದೋಗೋದು ಮಗ ಅದು.
ಏನು
ಗ್ಯಾಸ್ ಅಲ್ವೇನೋ, ಒಳಗಡೆ ಗ್ಯಾಸ್ ಇರುತ್ತೆ.
ಗ್ಯಾಸ್ ಅದು ನೀರು ನೊರೆ ತುಂಬಿರ್ತದೆ.
ಸರಿಯಾಗಿ ಗ್ಯಾಪ್ ಹೊಡಿತೈತೆ ಫ್ರೆಂಡ್ಸ್. ಶೇಕೇಜು ಕಾಣಿಸ್ತಾ ಇದೆ ಅನ್ಸುತ್ತೆ ನಿಮಗೆ. ಓ ಓ ಓ ಓ, ಏ ಇಡಬೇಡ ಇಡಬೇಡ, ತೆಗಿಯ ಕೈಯ.
ಹಾಂ
ಮೋಸ್ಟ್ಲಿ ಬಂತಾ ಬಂತಾ?
ಹ್ಞೂ
ಡ್ರಾಪ್ ಡ್ರಾಪ್ ಅದೈತೆ.
ಬರ್ತದೆ.
ಹಾಂ, ಇಲ್ಲ ಮಾಡ್ತೀನಿ. ನಾರ್ಮಲ್ ಎತ್ಕೋ ಎತ್ಕೋ, ಈಗ ಈಗ ಎತ್ಕೊಳ್ಳೋ.
ಏನ?
ಅದರಲ್ಲಿ TDS ಎತ್ಕೋ ಮಿಷಿನು. ನೋಡಿ ಸ್ನೇಹಿತರೆ, TDS normal Sprite ಎಷ್ಟಿರುತ್ತೆ ನೋಡೋಣ. ಇದು ನಾರ್ಮಲ್ ಸ್ಪ್ರೈಟ್ದು ಓಹೋ 278, 280 ಇದೆ ನಾರ್ಮಲ್ ಸ್ಪ್ರೈಟ್ದು. 280 240 ಆ ಥರ ಬರ್ತಾ ಇದೆ. ಫಿಲ್ಟ್ರ್ ನೀರು ಹೆಂಗಿರುತ್ತೆ ನೋಡೋಣ.
ವೇಸ್ಟೇಜು.
ವೇಸ್ಟೇಜು ಚೆಕ್ ಮಾಡೋಣ ಇದ್ರದ್ದು. ಅದು ಬರ್ತಾ ಇಲ್ಲ ಕ್ಲಾರಿಟಿಯಾಗೆ ನೀರು, ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಬರ್ತಾ ಇದೆ. ಹಾಂ, ಚೆಕ್ ಮಾಡಪ್ಪ.
ವೇಸ್ಟೇಜು ಎಷ್ಟಿದೆ?
420.
414, 411 ಕಮ್ಮಿ ಆಗ್ತಾ ಇದೆ. ಹೇಗೆ ಅಂತ ಗೊತ್ತಿಲ್ಲ ಇದು. ನೋಡಿ, 400 ಚಿಲ್ಲರೆ ಬರ್ತಾ ಇದೆ, 412. ತೆಗೆ ಫಿಲ್ಟರ್ ನೀರು ಚೆಕ್ ಮಾಡೋ
ಫಿಲ್ಟರ್ ನೀರ್ದು ತೊಟ್ಟಿಗ್ತಾ ಐತೆ ಅಷ್ಟೇ.
ನೋಡೋಣ ಇನ್ನೆಷ್ಟು ಬರುತ್ತೆ. ಸ್ಪ್ರೈಟ್ ಎಲ್ಲ ಇದು ಆ ಗ್ಯಾಸೇ ತುಂಬ್ಕೊಂಡಿರುತ್ತೆ, ಗ್ಯಾಸ್ ತುಂಬ್ಕೊಂಡ್ಬಿಟ್ಟಿದೆ, ಫಿಲ್ಟರ್ ಆಗ್ತಾ ಇಲ್ಲ ಅದು. ನೋಡೋಣ, ಸ್ವಲ್ಪ ಹೊತ್ತು ನೋಡೋಣ ಏನಾಗುತ್ತೆ.
ಅಡ್ಗಿರ್ದು ಹೋಗಲ್ತನಪ್ಪ ಆಮೇಲೆ.
ಅಕಸ್ಮಾತ್ ಬ್ಲಾಸ್ಟ್ ಆಗ್ಬಿಟ್ರೆ ಏನು ಮಾಡೋದು?
And rain some father Govinda Govinda. And rain some father Govinda Govinda.
ಅಷ್ಟೇ, ನಾವು ಗೋವಿಂದ ಗೋವಿಂದ ಆಗ್ಬೇಕಾಯ್ತದೆ. ಹೊಡೆದೋದ್ರೆಲ್ಲ ಚಿಂದಿ ಚಿತ್ರಾನ್ನ ಆಗೋಯ್ತದೆ ಇಲ್ಲಿ. ನೀರು ತೊಗೊತೈತೆ ಅಲ್ಲೇ ಆಲ್ಮೋಸ್ಟು ಒಂದು ಅರ್ಧ ಲೀಟ್ರ್ ಹೋಗಿದೆ ಅಷ್ಟೇ ನೀರು. ನೋಡೋಣ, ಇನ್ನು ವೆಯ್ಟ್ ಮಾಡ್ಬೇಕನ್ಸುತ್ತೆ.
ಇನ್ನೂ ಜಾಸ್ತಿ ಹೋಗಿಲ್ವಾ?
ಹ್ಞೂ ಇವಾಗ ಬರ್ತಾ ಇದೆ, ಇವಾಗ ಚೆಕ್ ಮಾಡು TDS.
ಇದು
ನೋಡಿ ಇವಾಗ ಬರ್ತಾ ಇದೆ ನೊರೆ, ಕಾಣಿಸ್ತಿದ್ಯಾ ನೊರೆ?
63 71.
ಬಿಡು ಬಿಡು, ಅದನ್ನು ಆಫ್ ಮಾಡು. ನೋಡಿ ಸ್ನೇಹಿತರೆ, ಸ್ಪ್ರೈಟ್ದು ನೊರೆ ಕಾಣಿಸ್ತಿದ್ಯಾ? ನೋಡಿ ಇದು ಸ್ಪ್ರೈಟು ಎಷ್ಟಿದೆ? 260, 261. ಹಾಂ ಬಂದ ಬಂದ,
ಬಂದ ಬಂದ.
ಕೊಡು ಕೊಡು.
ಇಲ್ಲಿ ಬರ್ತಾ ಇಲ್ಲ, ಡ್ರಾಪ್ ಡ್ರಾಪ್ ಬರ್ತೈತೆ.
ನೋಡಿ ಸ್ನೇಹಿತರೆ, ಇಲ್ಲಿ ಇನ್ನೂ ಡ್ರಾಪ್ ಡ್ರಾಪೇ ಬರ್ತಾ ಇದೆ. ನೋಡೋಣ, ವೆಯ್ಟ್ ಮಾಡೋಣ ಸ್ವಲ್ಪ ಹೊತ್ತು,
ಎಷ್ಟೊತ್ತು ನೊರೆ ತುಂಬಿದ್ರೆ
ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ. ಕಾಣಿಸ್ತಿದೆಯಾ ನಿಮಗೆ? ನೋಡಿ ಒಂದೊಂದು ಡ್ರಾಪ್ ಡ್ರಾಪೇ ಬರ್ತಾ ಇದೆ, ಏನಾಗುತ್ತೆ ನೋಡೋಣ. ರಿಜೆಕ್ಟ್ ವಾಟ್ರ್ ಮಾತ್ರ ಮಸ್ತಾಗಿ ಬರ್ತೈತೆ ಸ್ನೇಹಿತರೆ. ಫಿಲ್ಟ್ರ್ ವಾಟ್ರೆ ಯಾಕೋ ಗೊಳೋ ಅಂತ ಐತೆ, ಒಂದೊಂದು ಡ್ರಾಪೇ ಬರ್ತಾ ಇದೆ. ಏನಾಗುತ್ತೆ ಅನ್ನೋದು ಗೊತ್ತಿಲ್ಲ. ದೂರ ಹೋಗಮ್ಮ, ಮಿಸ್ ಆಗಿ ಏನಾರ ಆದರೆ ಅಷ್ಟೇ ನನ್ನ ಕತೆ ಇವತ್ತು. ಏನೋ ಗ್ಯಾಸ್ ಇರುತ್ತಲ್ಲ, ಏನಾದರೂ ಡಮ್ ಅಂದರೆ ಏನು ಮಾಡೋದು? ನನ್ನ ಹೆಂಡತಿ ಆಲೆ ನೋಡಿ ಅಷ್ಟು ದೂರ ಹೊಂಟೋಗ್ಬಿಟ್ಲು ಬೈಕೆ.
ಭಯ ಭಯ ಭಯ.
ಹಂಗೆ ಹೇಳ್ತಿದ್ದಂಗೆ ನೋಡಿ ಹೆಂಗೆ ಹೊಂಟೋಗ್ಬಿಟ್ರು. ನಮ್ಮ ಹುಡುಗ ಕಸ್ಟಮರ್ ಬಂದರು ಅಂತ ಹೋದ, ನಮ್ಮ ಮೇಡಮ್ ಅವರು ಓಡೇ ಬಿಟ್ರು ಹೆದ್ರುಕೊಂಡು. ನೋಡಿ ಅವ ಅಂಕಲೂ ಓಡೋಗ್ಬಿಟ್ಟವ್ರೆ, ಇಷ್ಟದಕ್ಕೆ ಇಲ್ಲೇ ಇದ್ರು.
ಭಯ.
ಯಾಕೆ ಅಂಕಲ್ ಹೊಂಟೋದ್ರಿ?
ನಾನು ಭಯ ಇಲ್ಲಪ್ಪ, ಇವಾಗಲೇ ಹೊಂಟಲ್ಲಿ ಪ್ರಾಣ.
ಅಯ್ಯೋ
ಯಾವ ಇವು ಇವೆಲ್ಲ? ಶುದ್ಧ.
ಯಾಕ ತಗೊಳ್ತಾ ಇಲ್ಲ ಸ್ನೇಹಿತರೆ, ಏನೋ ಮೋಸ್ಟ್ಲಿ ಡಮಾರ್ ಆಯ್ತು ಮೆಂಬ್ರೇನ್ ಅನ್ಸುತ್ತೆ.
ರಿಜೆಕ್ಟ್ ವಾಟ್ರು ಹೋಗ್ತಾ ಇದೆ, ಅಷ್ಟೆಲ್ಲ ಈಸಿಯಾಗಿ ಏನೂ ಆಗಲ್ಲ. ಬಟ್ ಒಂದೊಂದು ಟೈಮ್ ನೀರು ಪ್ರೆಷರ್ ಇದ್ದಾಗ ಒಂದೊಂದು ಏನಾದರೂ ಕ್ರ್ಯಾಕ್ ಇತ್ತು ಅಂದರೆ ಡಮ್ ಅಂದಿರೋ ತುಂಬ ನೋಡಿದ್ದೀನಿ ನಾನು. Water purifier housing, membrane housing ಇರುತ್ತಲ್ಲ, ಡಮ್ ಅನ್ನುತ್ತೆ ಒಂದೊಂದು ಟೈಮ್, ಬಡ್ ಅನ್ನುತ್ತೆ, ಓಪನ್ ಆಗುತ್ತೆ. ಬಟ್ ಇಲ್ಲಿ ಒಂದೊಂದು ಡ್ರಾಪೇ ಬರ್ತಾ ಇದೆ, ಬರ್ತಾ ಇಲ್ಲ ಫಿಲ್ಟ್ರ್ ವಾಟ್ರು. ಸ್ಪ್ರೈಟಲ್ಲಿ ಏನೋ ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತ ಹೋದ್ವಿ, ನೋಡಿ ಈಗ ಬರ್ತಾ ಇದೆ ವ್ಯವಹಾರ. ಒಂದೊಂದು ಡ್ರಾಪೇ ಬರ್ತಾ ಇದೆ. ಹಾಗೂ ಒಂದು ಸಲ ನೋಡೋಣ, ಇದೇ ಡ್ರಾಪನ್ನೇ ಹಿಡ್ಕೊಂಡು ಟ್ರೈ ಮಾಡೋಣ TDSನ.
ಅದು ಕೊಕ್ಕಲ್ಲಿ ಹಾಕ್ಬೇಕಾಯ್ತು ಅನಿಸುತ್ತೆ, ಅಷ್ಟು ಸೂಪರ್ ಬರೋದು ಅಲ್ಲಿ.
ಅದು ಸಿಕ್ಕಾಪಟ್ಟೆ ಗ್ಯಾಸು, ಕೊಕೋಕೋಲ ಎಲ್ಲ ಬೇಡ, ಸ್ಪ್ರೈಟ್ ಆದರೂ ವೈಟ್ ಇರುತ್ತೆ.
ಗ್ಯಾಸು ಸಿಕ್ಕಾಪಟ್ಟೆ ಗ್ಯಾಸು ವೈಟಲ್ಲೇ ಇದ್ರೊಳಗೆ ಬಂದ್ಬಿಟ್ಟು.
ನಾವು ನೀರು ಲೆಕ್ಕದಲ್ಲಾದ್ರು ಮಾಡ್ತಾಯಿದ್ದೀವಿ, ಅದು ನೀರೇ ತಗೋತಾ ಇಲ್ಲ, ಅದು ಫುಲ್ ಬ್ಲ್ಯಾಕ್. ನನ್ನ ಪ್ರಕಾರ ಫುಲ್ ಬ್ಲ್ಯಾಕ್ ಆಗಿದೆ ಅನ್ಕೊತೀನಿ ಸ್ನೇಹಿತರೆ.
ಹ್ಞೂ.
ವರ್ಕೇ ಐತೆ ಇಲ್ಲ, ನೀರೇ ಬರ್ತಾ ಇಲ್ಲ. ಒಂದೊಂದು ಡ್ರಾಪು ಸಿಕ್ಕಾಪಟ್ಟೆ ಒಂದೊಂದು ಡ್ರಾಪ್ ಬರ್ತಾ ಇದೆ. ರಿಜೆಕ್ಟ್ ವಾಟ್ರ್ ಮಾತ್ರ ಮಸ್ತಾಗಿ ಹೋಗ್ತಾ ಇದೆ, ಬಟ್ ಫಿಲ್ಟ್ರ್ ವಾಟ್ರೆ ಏನಕ್ಕೆ ಬರ್ತಾ ಇಲ್ಲ ಗೊತ್ತಾಗ್ತಿಲ್ಲ. ಅಂದ್ರೆ ನಾವು ಸ್ಪ್ರೈಟೆಲ್ಲ ಕುಡಿಯೋದು ಒಳ್ಳೇದೇನಾ? ಇಷ್ಟೊಂದು TDS ಇದೆ. ನಾವು ನೀರು ಮಾತ್ರ 50 ಇರಬೇಕು, 40 ಇರಬೇಕು, 100 ಇರಬೇಕು ಅಂತ ಯೋಚನೆ ಮಾಡ್ತೀವಿ. ಇದು ಸ್ಪ್ರೈಟದ್ದು ಮಾತ್ರ ಏನಕ್ಕೆ 300 ಚಿಲ್ಲರೆ ಇದೆ?
ಆಯಿತು, ಆಮೇಲೆ?
ಏನೋ ಅರ್ಥ ಆಗ್ತಿಲ್ಲಪ್ಪ ನಮಗೆ. ಯಾರು ಗೊತ್ತಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾವೇನೋ ಒಂದು ಪ್ರಯತ್ನ ಪಟ್ವಿ ಸಣ್ಣದಾಗೆ, ಬಟ್ ಅದು ಯಾಕೋ ವರ್ಕ್ ಆಗಲಿಲ್ಲ ನೋಡಿ, ಬರಲಿಲ್ಲ ಸ್ಪ್ರೈಟ್, ಫಿಲ್ಟ್ರ್ ಆಗ್ತಿಲ್ಲ. ಅವನು ಡ್ರಾಪೇ ಬರ್ತಾಯಿದೆ. ಫಿಲ್ಟ್ರನರ್ ಮೋಸ್ಟ್ಲಿ ಮೆಮ್ಬ್ರೇನ್ ಡಮಾರ್ ಆಗಿರುತ್ತೆ ನೋಡಿ ಸ್ನೇಹಿತರೆ. ತಿರ್ಗಾ ನೀರು ತೊಗೊತಾ ಇಲ್ಲ ನೋಡಿ, ಇಷ್ಟಿದೆ ಇನ್ನು. ಅವಲೇ ಎಷ್ಟಾಗಿತ್ತು, ಇನ್ನು ಇಷ್ಟಿದೆ. ಹೋಯ್ತು 2 ಲೀಟ್ರು ಸ್ಪ್ರೈಟ್. ಗೋವಿಂದ ಗೋವಿಂದ. ಅಂದರೆ ಗ್ಯಾಸ್ ಇರುತ್ತಲ್ಲ, ತಗೊಳ್ತಾ ಇಲ್ಲ ಅದು. ಪ್ಯೂರ್ ವಾಟ್ರನ್ನ ಎತ್ಕೊಳಕ್ಕೆ ಬಿಡ್ತಾ ಇಲ್ಲ, ರಿಜೆಕ್ಟ್ ಹೊಡೆದು ಬಿಡ್ತೈತೆ ಎಲ್ಲ. ಎಲ್ಲ ನೀರು ರಿಜೆಕ್ಟಲ್ಲೇ ಹೋಗ್ತೈತೆ ನೋಡಿ. ಇದೇ ಫಿಲ್ಟ್ರ್ ಮಾಡ್ತಾ ಇಲ್ಲ ಸ್ಪ್ರೈಟ್ನೇ. ಅವ್ನು ಯಾವನಪ್ಪ ಮೆಂಟ್ಲು ಅನ್ಕೊಂಬಿಡಿ, ಏನೋ ಒಂದು ಸಣ್ಣ ಪ್ರಯತ್ನ ಮಾಡಬೇಕು ಅಂತ ಅನಿಸ್ತು, ಮಾಡಿದ್ದೀನಿ. ಯಾವ ಮೆಂಟ್ಲುನೋ ಏನೇನೋ ಮಾಡ್ತಾನೆ ಅಂತೆಲ್ಲ ಕನ್ಫ್ಯೂಸ್ ಆಗೋಕೆ ಹೋಗ್ಬೇಡಿ. ಒಂದು ಪ್ರಯತ್ನ ಪಡೋಣ ಅಂತ ತುಂಬ ದಿನದಿಂದ ಅಂದ್ಕೊಂಡಿದ್ವಿ. ನಮ್ಮ ಸ್ನೇಹಿತರು ಹಿಂಸೆ ಕೊಡ್ತಾಯಿದ್ರು, ಮಾಡಿರಿ ನೋಡೋಣ, ಮಾಡಿರಿ ಆಗುತ್ತಾ ನೋಡೋಣ, ಮಾಡಿರಿ ಅಂತ. ಬಟ್ ಪ್ರಯತ್ನ ಪಟ್ವಿ, ಯಾಕೋ ಓಕೆ ಆಗಲಿಲ್ಲ. ನೋಡೋಣ, ಇದೇನೋ ಇಳಿಸಿದ್ರೆ ಏನಾದ್ರು ಆಗ್ಬೋದಾ? ಬಟ್ ಹೆವಿ ಇದೆ, ಸಿಕ್ಕಾಪಟ್ಟೆ ಶೇಖೇಜ್ ಹೊಡಿತಾ ಇದೆ, ಏನಾಗುತ್ತೋ ಗೊತ್ತಿಲ್ಲ. ಗೋವಿಂದ ಗೋವಿಂದ. ಒಂದು ಡ್ರಾಪು ಬರ್ತಾಯಿಲ್ಲ, ಸ್ಟಾಪ್ ಆಗಿದೆ. ನಾವೇನೋ ಪ್ರಯತ್ನ ಪಡೋಣ ಅಂದ್ಕೊಂಡ್ವಿ ಸ್ನೇಹಿತರೆ, ಬರಲಿಲ್ಲ, ಫಿಲ್ಟರ್ ನೀರು ಬರಲಿಲ್ಲ, ರಿಜೆಕ್ಟ್ ಮಾತ್ರ ಬರ್ತಾ ಇದೆ. ನೋಡೋದಾ ಹರ್ಷ ಬಾಯ್ಲೆ ಆಫ್ ಮಾಡಿಬಿಟ್ಟು ಇಲ್ಲಿ ಮೆಂಬ್ರೇನ್ ಪಾಯಿಂಟ್ ಓಪನ್ ಮಾಡು. ಬೌಲ್ ಇಟ್ಕೊಂಡು ಆದಷ್ಟು ದೂರ ಇಟ್ಕೋ, ಎಗರು ಬಿಡುತ್ತೆ. ನಿಧಾನಕ್ಕೆ ನೋಡಿ ಫ್ರೆಂಡ್ಸ್, ನೋಡಿ ಇವಾಗ ರನ್ನಿಂಗಲ್ಲೇ ಇದೆ. ಸಿಸ್ಟಮ್ ಮಾತ್ರ ಆಫ್ ಮಾಡಿದ್ದೀವಿ, ಬಟ್ ಪ್ರೆಷರ್ ತುಂಬ ಇರುತ್ತೆ. ಇದನ್ನ ಕೆಳಗಡೆ ಹಾಕೊಂತೀಯಾ? ಇರೋ ಒಂದು ನಿಮಿಷ, ಎತ್ಕೋದು ಕೆಳಗಡೆ ಹಾಕ್ಬಿಡು. ತೆಗಿಯೋಕೆ ಮುಂಚೆ ಅಲ್ಲೇ ಕೆಳಗಡೆ ಎತ್ತೋ, ಒಳಗಡೆ ಹಾಕು. ನೀರು ಇದಾಗ್ಬಿಡುತ್ತೆ, ಇಲ್ಲಿ ಚೆಲ್ಬಿಟ್ರೆ ಕಷ್ಟ. ಕೈ ನೀನು ಎರಡು ಅಡ್ಡ ಹಾಕೊಂಡ್ರೆ ಹಿಂಗೆ ನೋಡಿದ್ರ ಹೇರು ಫುಲ್ ನೊರೆ. ಇವಾಗ ಆನ್ ಮಾಡು ಬಿಡು, ಈಗ ಆನ್ ಮಾಡಪ್ಪ. ಇರೋ ನಿಮಿಷ, ಇದಕ್ಕೆ ಏನಾದ್ರು ಬೌಲ್ ಹಾಕೋಣ. ಹ್ಞೂ, ಆನ್ ಮಾಡು. ನೋಡಿ ಸ್ನೇಹಿತರೆ, ಇವಾಗ ಬರ್ತಾ ಇದೆ ಸ್ಪ್ರೈಟು.
ಹ್ಞೂ ಹ್ಞೂ ನೊರೆನೇ ಬರ್ತದೆ, ನೊರೆನೇ.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ. ಹಾಂ, ಈಗ ಆನ್ ಮಾಡಪ್ಪ. ಕಾಣಿಸ್ತಿದೆಯಾ ಸ್ನೇಹಿತರೆ? ಸ್ಪ್ರೈಟು ಬರ್ತಾ ಇದೆ, ಇಲ್ಲಿವರೆಗೂ ಬರ್ತಿದೆ.
ಆಯ್ತು.
ಅಂದರೆ ಸೆಡಿಮೆಂಟು ಕಾರ್ಬನ್ ಪೋಸ್ಟು ಮೋಟ್ರಿಂದ ಇಲ್ಲಿಗೆ ಬರ್ತಾ ಇದೆ. ಮೋಟ್ರಿಂದ ಮೆಂಬ್ರೇನ್ಗೆ ಹೋದ್ಮೇಲೆ ಮೆಂಬ್ರೇನ್ ಲಾಕ್ ಮಾಡ್ಕೊಂಡ್ಬಿಟ್ಟಿದೆ. ಪ್ಯೂರ್ ವಾಟ್ರ್ ಕೊಡ್ತಾ ಇಲ್ಲ, ಬರೀ ರಿಜೆಕ್ಟ್ ಮಾತ್ರ. ಹಾಕಪ್ಪ, ವಾಪಸ್ ಹಾಕೋ, ಆಫ್ ಮಾಡಿಬಿಟ್ಟು. ಹಾಂ, ಈಗ ಆನ್ ಮಾಡು ಮತ್ತೆ. ಅಲ್ಲೇ ಇರಲಿ ಬಿಡು, ಕೆಳಗಡೆ ಇರಲಿ, ಏನಾಗಲ್ಲ, ಕೆಳಗಡೆ ಇರಲಿ. ಇಲ್ಲಿ ಎರಡು ಹಿಂಗೆ ಇಟ್ಕೊಂಡು ಅದ್ರೊಳಗಡೆ ಓಪನ್ ಮಾಡು. ಫಿಲ್ಟರ್ ವಾಟ್ರ್ ಬರ್ತಾ ಇಲ್ಲ, ನೋಡೋಣ. ಇಲ್ಲೇ ಡೈರೆಕ್ಟ್ ಓಪನ್ ಮಾಡ್ಬಿಡ್ತೀವಿ. ಯಾವುದದು?
ಬರ್ತೀವಿ.
ಹಾಂ, ಅಲ್ಲಿ ಸ್ಟೋರೇಜ್ ಆಗಿದೆ, ಮೇಲೆ ಕತ್ತಾ ಇಲ್ಲ.
ಹ್ಞೂ
ಹತ್ತುತ್ತೈತೆ ಅನ್ನೋ ಕಣ, ವೆಯ್ಟ್ ಮಾಡ್ಬೇಕಾಯ್ತು.
ಹ್ಞೂ ಹಾಕು ಹಾಕು ಹಾಕು.
ಹಾಂ, ಇಲ್ಲಿ ಬರ್ತಾ ಇಲ್ವಲ್ಲ? ಇಲ್ಲಿ ಬರ್ತಾ ಇದೆಯಾ?
ಅಲ್ಲಿ ಡ್ರಾಪ್ ಡ್ರಾಪ್ ಬತ್ತೈತೆ, ಅದೇ ಡ್ರಾಪ್ ಡ್ರಾಪ್ ಸ್ಟೋರೇಜ್ ಐತೆ ಇರೋದು ನನಗೆ.
ಇಷ್ಟೊತ್ತಕ್ಕ ಸ್ಟೋರೇಜ್ ಆಗಿತ್ತು. ಮತ್ತೆ ಇವಾಗ ಹಿಂಗೆ ತಿರ್ಗಾ ತುಂಬಿದ್ರೆ ಇನ್ನೂ 1 ಅವರ್ ಬೇಕು. ತೆಗಿಬೇಡ, ಹಂಗೆ ಇಲ್ಲೇ ತೆಗಿ, ಇಲ್ಲೇ ಫಿಲ್ಟರ್ ಮಾಡ್ಕೊಳ್ಳೋಣ, ನೋಡೋಣ ಬರುತ್ತಾ.
ಇದೇ ಬರುತ್ತಲ್ಲ.
ಇದು ನೋಡಲೇಬೇಕು ಸ್ನೇಹಿತರೆ, ಇವತ್ತು ನೋಡೋಣ TDS ಎಷ್ಟು ಬರುತ್ತೆ ಅಂತ. ಇದರಲ್ಲಿ ಡ್ರಾಪ್ ಡ್ರಾಪ್ ಹಿಡಿಯಪ್ಪ, ತಗೊಳ.
ಈ ಕಡೆ ಹೋಗ್ಬೇಕು.
ಡೈರೆಕ್ಟ್ ಮೆಂಬ್ರೇನಲ್ಲೇ ಹಿಡಿತಾ ಇದೀನಿ ಸ್ನೇಹಿತರೆ. ಅದ್ರದ್ದು ಹಿಡಿ, ಇದ್ರಲ್ಲಿ ಬಂದಿರೋ ನೀರು ಓಟೈತಾ?
ಇಲ್ಲ, ಬರ್ತಲ್ಲ.
ಅದು ಹೊಂಟೈತೆ.
ಇಲ್ಲಿ ಬರ್ತಾ ಇಲ್ಲ ಈಗ ಒಂಚೂರು
ಹಾಂ, ಬರ್ತದೆ ಈಗ, ಬರ್ತದ.
ಇಲ್ಲಿ ಅದ್ ಹಿಡ್ಕೊ ಬರೋದ್ ನೋಡದ.
ಹೊಡೆದ್ರೆ
ಏನ್ ಹೊಡಿತದೆ?
ಫುಲ್ ನೊರೆ ಮಗ.
ಹಾಂ, ಒಂದೊಂದು ಹೊಡಿತದೆ ಚಿಕ್ಕ ಬರ್ತದೆ ಈಗ, ಬರ್ತದೆ ಬರ್ತದೆ ಈಗ.
ಬೆಳ್ ತೆಗಿಯೋ, ಬೆಳ್ ತೆಗಿ.
ಇಲ್ಲ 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 ಇಲ್ಲ.
ಒಂದು ಲೆವೆಲ್ಗೆ ಬಂತು ಸ್ನೇಹಿತರೆ.
ಹಾಂ,
ಪರವಾಗಿಲ್ಲ, ಒಂದು ಲೆವೆಲ್ಗೆ ತುಂಬ್ಕೊಳ್ಳಂಗಾರು ಬರ್ತಾ ಇದೆ ಫಿಲ್ಟರ್ ನೀರು. ಅದು ಏನಕ್ಕೆ ಅಂದರೆ ನೋಡಿ, ಇಲ್ಲಿ ಪ್ರೆಸ್ ಮಾಡಿ ಇಟ್ಕೊಂಡಿರೋದಕ್ಕೆ, ಇಲ್ಲಿ ರಿಜೆಕ್ಟ್ ವಾಟರ್ ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೊಂಡಿದ್ದಕ್ಕೆ ಇಲ್ಲಿ ತುಂಬಿಕೊಂಡಿದೆ. ಒಂದು ಲೆವೆಲ್ ಕೈ ತೆಗಿಯಪ್ಪ, ಒಂದು ಲೆವೆಲ್ಗೆ ನೋಡಿ ಒಂದೊಂದು ಡ್ರಾಪ್ ಡ್ರಾಪ್ ಬರುತ್ತೆ ನೋಡಿ, ಬರ್ತಾ ಇದೆ ನೋಡಿ. ಈಗ ಚೆಕ್ ಮಾಡಪ್ಪ, ಇನ್ನೊಂದ್ಸಲ ಹಿಡಿತೀವಿ ನೋಡಿ. ಇಲ್ಲಿ ರಿಜೆಕ್ಟ್ ವಾಟರ್ನ ಪ್ರೆಸ್ ಮಾಡ್ಕೊತೀನಿ. ಪ್ರೆಸ್ ಮಾಡಿಕೊಂಡು ನೋಡಿ ಕಾಣಿಸ್ತಿದೆ, ಎರಡು ಅಂದ್ಕೊತೀನಿ ನೋಡಿ. ಇಲ್ಲಿ ಹಿಡಿತಾ ಇದ್ದೀನಿ, ಇಲ್ಲಿ ಒಂದೊಂದು ಡ್ರಾಪ್ ಇವಾಗ ಬರುತ್ತೆ ಪ್ರೆಸ್ ಮಾಡಿದ್ರೆ.
1000 ಮಾಡಿದ್ದೀನಿ. ಆ ಬಾಡಿ ಎತ್ಕೊಂಡ್ಬರ್ತೀನಿ ನಾಳೆ, ಒಂಚೂರು ಫಿಟ್ ಮಾಡ್ಬಿಡಿ, ಹಂಗೆ ಅಂಗಡಿ ಹಾಕೊಂಡ್ಬಿಡ್ತೀನಿ. ಹಾಂ.
ಸರಿ ಆಯ್ತು. ಇನ್ನೊಂದು FR ತಗೋ, ಯಾವ್ದಾರು ಹಳೇದು ಇರು ಹಂಗೆ ಹಿಡ್ಕೊ. ಹ್ಞೂ ತಗೋ, FR ತಗೋ. ಡಬಲ್ FR ಹಾಕ್ಬಿಟ್ಟು ಟ್ರೈ ಮಾಡೋಣ ಇರಿ. ನೋಡಿ ಸ್ನೇಹಿತರೆ, ಎರಡು ಒಟ್ಟಿಗೆ ತೋರಿಸ್ತೀನಿ. ಇದೆಯಲ್ಲ ರಿಜೆಕ್ಟ್ ವಾಟ್ರು, ಇನ್ನೂ ಒಂದು ಹಾಕೋಣ, ಕಾಣಿಸ್ತಿದೆ. ಇವಾಗ ಇಲ್ಲಿ ಡ್ರಾಪ್ ಡ್ರಾಪ್ ಬರ್ತಾ ಇದೆ ಕೊಡಪ್ಪ. ಡಬಲ್ FR ಹಾಕ್ಬಿಟ್ಟು ಮಾಡ್ತಾ ಇದೀವಿ. ಅವೆಲ್ಲ ನೋಡಿ, ವಾಟ್ರ್ ಮಾಡಿದಾಗ ಬರೀ ಸಿಂಗಲ್ FR ಇತ್ತು, ರಿಜೆಕ್ಟ್ ವಾಟ್ರು ಜಾಸ್ತಿ ತಡ್ಕೊಂಡು ಬಿಡ್ತಾ ಇತ್ತು ಈಗ. ಓಕೆನಾ? ನೋಡಿ ಇಲ್ಲಿ ಕಾಣಿಸ್ತಿದೆ ರಿಜೆಕ್ಟ್ ವಾಟ್ರ್ ನಿಮ್ಗೆ ಹೋಗ್ತಾ ಇರೋದು. ಫಿಲ್ಟ್ರ್ ವಾಟ್ರ್ ಅಲ್ಲಿದೆ, ಇಲ್ಲಿ ರಿಜೆಕ್ಟ್ ವಾಟ್ರು. ಓಕೆನಾ? ಒಂದೊಂದು ಡ್ರಾಪ್ ಒಂದೊಂದು ಡ್ರಾಪ್ ಹಿಡಿತಾ ಇದ್ದೀವಿ. TDS check ಮಾಡೋಣ ಅಂತ ಅಷ್ಟೇ. ತುಂಬ್ತೇನಪ್ಪ
ಇನ್ನ ತೊಟ್ಟಿಗ್ತಾ ಇದ್ಕೊಂಡ.
ನೋಡೋಣ, ಹಿಡಿದು ನೋಡೋಣ. ನೋಡಿ ಪ್ರೆಸ್ ಮಾಡ್ಕೊತಾ ಇದೀನಿ, ಸ್ವಲ್ಪ ಜಾಸ್ತಿ ಸ್ಪೀಡು ಬಂತಾ?
ಹಾ.
ಜಾಸ್ತಿ ಬರ್ತಿದೆಯಲ್ಲ ಈಗ.
ಡ್ರಾಪ್ ಡ್ರಾಪ್ ಬೇಗ ಬರ್ತೈತೆ.
ಹಾಂ, ಸ್ವಲ್ಪ ಚೆಕ್ ಮಾಡಪ್ಪ ಓಲೆ. ನೋಡಿ ಸ್ನೇಹಿತರೆ, ನಮ್ಮ ಸಾಹಸ ಏನೇನೋ ಪ್ರಯತ್ನ ಪಡ್ತಾ ಇದ್ದೀವಿ. TDS ಎಷ್ಟು ಬರುತ್ತೆ ನೋಡೋಣ. ಎಷ್ಟು ಬಂತು? 209. ಜಾಸ್ತಿ ಡಿಫ್ರೆನ್ಸ್ ಏನಿಲ್ಲ, ಒಂದು 100 ಡಿಫ್ರೆನ್ಸಲ್ಲಿ ಬರ್ತಾ ಇದೆ ಫಿಲ್ಟರ್ ನೀರಷ್ಟೇ. ಇಲ್ಲಿಡಿಯಪ್ಪ ವಾಪಸ್ಸು, ಅದು ಹಿಡ್ದಲ್ಲ ಇಲ್ಲಿ. ಈ ಗ್ಯಾಸ್ ಇರೋ ಅರ್ಧ ಗ್ಯಾಸ್ ಇರೋದ್ರಿಂದನೇ ಸ್ವಲ್ಪ ಪ್ರಾಬ್ಲಮ್ ಆಗ್ತಿರೋದು. ನಾವು ಸ್ವಲ್ಪ ಗ್ಯಾಸ್ನ ತೆಗೆದ್ಬಿಟ್ಟು ಮಾಡ್ಬೇಕಾಗಿತ್ತು. ಇಲ್ಲ ಸ್ನೇಹಿತರೆ, ಎಷ್ಟು ರಿಜೆಕ್ಟ್ ವಾಟರ್ 93 ಬಂದ್ಬಿಟ್ಟಿದೆ. ಏನಿದು ಅರ್ಥನೇ ಆಗ್ತಿಲ್ಲ. ಇರಿ ಇನ್ನೊಂದ್ಸಲ. ನೊರೆ ಬೇಡ, ಇರೋ ಒಂದು ನಿಮಿಷ. ಅದು ನೊರೆ ಸೃಷ್ಟಿ ಮಾಡ್ತಾ ಇತ್ತದು ಅಲ್ವಾ? ಇರೋ ಒಂದು ನಿಮಿಷ. ಈಗಿದೆ ಅದು ಡಬಲ್ FR ಹಾಕಿದ್ವಲ್ಲ, ವಾಪಸ್ ತೆಗೋದ್ವಿ. ಹೇಗೆ ಬರ್ತದೆ ನೋಡಿ. ಹಾಂ, ಅದು ಬರೀ ನೊರೆ ಬರ್ದಿದ್ದಕ್ಕೆ ಅದಕ್ಕೆ ಅಷ್ಟು ಕಮ್ಮಿ ಬರ್ತು. ಇವಾಗ ನೋಡಿ, ಇವಾಗ ಅಲ್ಲಿ ನೋಡಪ್ಪ, ಹಿಡಿಯ ಬರ್ತಾ ಇದೆಯಾ? ಬರ್ತಾ ಇಲ್ವಾ?
ಇಲ್ಲಿ ಬರ್ತಾ ಇಲ್ಲ ಇಲ್ಲಿ.
ನೋಡೋಣ, ಪ್ರೆಸ್ ಮಾಡ್ಕೋತೇನೆ. ಏನಾದ್ರು ಪ್ರೆಷರ್ ಬಸ್ಕಿಷ್ಟ ಆದ್ರೆ ಏನಪ್ಪ ಮಾಡೋದು? ಹೌಸಿಂಗು ಓ ಓ ಓ ಓ ಪ್ರೆಸ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ತುಂಬ್ಕೋತಾ ಇದೆಯಾ?
ಇವಾಗ
ಡ್ರಾಪೇ ಬರ್ತಾ ಇದೆ. ಬೆಳ್ತಿಗೆಪ್ಪ, ಕಾಣೋದಿಲ್ವಲ್ಲ.
ತುಂಬಾ ಅರ್ಧ ಗಂಟೆ ಬೇಕು.
ಆ ಕಡೆ ಹೋಗಿದ್ದ. ಎಷ್ಟಿದೆಯಪ್ಪ ನೋಡು, ಅರ್ಧ ಇದ್ರು ಮಾಡು, ಚೆಕ್ ಮಾಡು.
ಅರ್ಧ ಇಲ್ಲ ಕಣ.
ಅದು ಇದೇನಾ ನೋಡ್ತೀನಿ ನಾನು, ಚೆಕ್ ಮಾಡಪ್ಪ. ನೋಡಿ ಸ್ನೇಹಿತರೆ, 204 ಅಂದರೆ 100 ಡಿಫ್ರೆನ್ಸ್ ತೋರಿಸ್ತಾ ಇದೆ. ನಾವೇನೇನೋ ಪ್ರಯತ್ನ ಪಟ್ಟಿದ್ದಕ್ಕೆ ಇಷ್ಟೇ ನಮ್ಮದು ರಿಸಲ್ಟು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಡೈರೆಕ್ಟ್ ರಿಯಲ್ ಹಾಕಿದ್ದೀನಿ, ಇದು ಯಾವುದೇ ಡಬ್ ಮಾಡಿಲ್ಲ. ಏಕೆಂದರೆ ನಿಮಗೆ ಅದು ಫ್ಲೋ ಕಾಣಿಸ್ಬೇಕು, ವಾಟ್ರದ್ದು ಹೆಂಗಿತ್ತು, ನಮ್ಮದು ಸ್ಪ್ರೈಟ್ ಅದು ಹೆಂಗಿತ್ತು ಅನ್ನೋದು ನಿಮಗೆ ಗೊತ್ತಾಗಲಿ ಅಂತ ನಾವು ವಿಡಿಯೋ ಡಬ್ಬಿಂಗ್ ಮಾಡ್ತಾಯಿಲ್ಲ. ಏನಿದೆಯೋ ಔಟ್ಪುಟ್ ಹೀಗೆ ಹಾಕ್ತಾಯಿದ್ದೀನಿ. ದಯವಿಟ್ಟು ನಮ್ಮ ಪ್ರಯತ್ನಕ್ಕೆ ದಯವಿಟ್ಟು ನಿಮ್ಮ ಸಹಕಾರ ಬೇಕು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಜೈ ಹಿಂದ್, Jai karnataka. ನಮಸ್ಕಾರ. ನೋಡಿದ್ರೆ ಸ್ನೇಹಿತರೆ, ಇವತ್ತು ನಮ್ಮದು ಸ್ಪ್ರೈಟ್ ಕತೆ ಇಷ್ಟಿತ್ತು, ಎಲ್ಲ ಓಕೆ ಆಗಿದೆ, ಮುಗೀತು ಇಲ್ಲಿಗೆ. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೈ ಹಿಂದ್, Jai karnataka.